ಅಷ್ಟೆಲ್ಲ ಖರ್ಚು ಮಾಡಿ ಸಿನಿಮಾ ಮಾಡ್ತಾರೆ, ಕರೆಕ್ಟಾಗಿ ಒಂದು ಪ್ರಮೋಷನ್ ಮಾಡಲ್ಲ.
ಡೈರೆಕ್ಟರು ಈ ಸಿನಿಮಾದ ಕಾನ್ಸೆಪ್ಟು, ಸ್ಟೋರಿ ಲೈನ್ ಮೇಲೆ.
ಇರೋ ಬರೋ ಕ್ರಿಯೇಟಿವಿಟಿನೆಲ್ಲ ಖರ್ಚು ಮಾಡ್ಬಿಟ್ಟಿದ್ದಾರೆ, ಅದಕ್ಕೆ ಪ್ರಮೋಷನ್ ಕಡೆ ಕಾನ್ಸಂಟ್ರೇಷನ್ ಕೂಡ ಮಾಡಿಲ್ಲ. ಅಂದ್ರೆ ಒಂದು ಒಳ್ಳೆ ಸಿನಿಮಾ ಆಡಿಯನ್ಸಸ್ಗೆ ರೀಚ್ ಆಗಿಲ್ಲ ಅಂದಾಗ ಖಂಡಿತವಾಗ್ಲೂ ಬೇಜಾರಾಗೇ ಆಗುತ್ತೆ. ಮಿಸ್ಟರ್ ರಾಣಿ ಹೆಸರಲ್ಲೇ ಒಂದು ಯುನೀಕ್ನೆಸ್ ಇದೆ ಅಂದಮೇಲೆ ಕಾನ್ಸೆಪ್ಟ್ ಸ್ಟೋರಿ ಲೈನ್ ಇಲ್ಲದೆ ಇರುತ್ತಾ? ಈ ಕಾಲದಲ್ಲಿ ಮೇಲ್ನ ಫೀಮೇಲ್ ಮಾಡೋದು ಕಷ್ಟನೇ ಅಲ್ಲ.
ಅರ್ಥ ಆಯ್ತು ಅನ್ಸುತ್ತೆ.
This is complete fusion of love and comedy, uniqueness, creativity ಎಲ್ಲ ಮಿಕ್ಸ್ ಮಾಡಾಕ್ಬಿಟ್ಟಿದ್ದಾರೆ. ಅಂದ್ರೆ ಕಂಪ್ಲೀಟ್ ಕಾನ್ಸೆಪ್ಟ್ ನ ಔಟ್ ಆಫ್ the box ಅಲ್ಲಿ ಯೋಚನೆ ಮಾಡಿದ್ದಾರೆ. ಸಿನಿಮಾದ one line story simple. Hero ಹೋಗ್ಬೇಕಂತ ಹೋಗಿ ಹೀರೋಯಿನ್ ಆಗ್ತಾರೆ. ಅದೇನಕ್ಕಾಯ್ತು, ಹೆಂಗಾಯ್ತು, ಕೊನೆಗೆ ಹೀರೋ ಆಗ್ತಾನ ಅನ್ನೋದೇ ಒಂದು ಸಿನಿಮಾ. ಒಂದು ಲಿಮಿಟೆಡ್ ಬಜೆಟ್, ಖರ್ಚನ್ನ ಕಮ್ಮಿ ಮಾಡಿರೋದು ಸ್ಕ್ರೀನ್ ಮೇಲೆ ಕಾಣುತ್ತೆ. ಬಟ್ ಆದ್ರೆ ಈ ಸಿನಿಮಾದ engaging plot, engaging story line ನಿಮ್ಗೆ ಅದನ್ನ ಇಗ್ನೋರ್ ಮಾಡಿಸುತ್ತೆ. ಹೀರೋಗೆ ಒಂದು ವಿಲೇಜ್ ಆಕ್ಸೆಂಟ್ ಕೊಟ್ಟಿರುವುದು ಅವಶ್ಯಕತೆ ಇರ್ಲಿಲ್ಲ ಅಂತ ಅನ್ಸ್ತು. ಅವರ ಒಂದು ಆಕ್ಟಿಂಗ್ ಆಗಿರ್ಬೋದು, the way he portrays as a female ತುಂಬಾ ಚೆನ್ನಾಗೇ ವರ್ಕ್ ಮಾಡಿದ್ದಾರೆ. ಮತ್ತು ಈ ಸಿನಿಮಾದ ಕಾಮಿಡಿ ಪ್ಲಾಟ್ಗಳು ಕೆಲವೊಂದ್ ಕಡೆ ಸಿಂಪಲ್ ಆಗಿದ್ರು, ಕೆಲವೊಂದ್ ಕಡೆ ಭರ್ಜರಿ ಆಗಿದೆ. ಓವರ್ ಆಲ್ ನನಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದ್ದೆ ಈ ಸಿನಿಮಾದ ಕಾಮಿಡಿ ಪ್ಲಾಟ್ಸ್. ಅಂದ್ರೆ ನಿಮ್ಗೆ ಜಾಸ್ತಿ ಓವರ್ ಅಂತ ಅನ್ಸಲ್ಲ, ಸಿಂಪಲ್ ಆಗಿದೆ. ಒಂದು ಹ್ಯೂಮರ್ ಏನಿದೆ ಕಾಮಿಡಿ ಪ್ಲಾಟ್ಸ್ಗಳಲ್ಲಿ ಸ್ಮೈಲ್ ತರಿಸುತ್ತೆ. ಜೊತೆಗೆ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ನಿಮ್ಗೆ ಎಂಗೇಜಿಂಗ್ ಆಗಿ ನಿಮ್ನ ಕನ್ವಿನ್ಸ್ ಮಾಡಿಸುತ್ತೆ. ಈ ಸಿನಿಮಾದ ಇಂಟ್ರೋ ಕಾರ್ಡ್ ಸ್ಪೆಷಲ್ ಮೆನ್ಷನ್ ಮಾಡಲೇಬೇಕು. ಏನಕ್ಕೆ ಅಂತಂದ್ರೆ ಇಲ್ಲಿವರೆಗೂ ಮೇಲ್ ಆಕ್ಟರ್ಸು ಫೀಮೇಲ್ ಕ್ಯಾರೆಕ್ಟರ್ಸ್ನ ಮಾಡಿರುವಂತ ಪ್ರತಿಯೊಬ್ಬರು ಆಕ್ಟರ್ನ ಕೂಡ ಒಂದು ಟ್ರಿಬ್ಯೂಟ್ ತರ ತೋರಿಸಿದ್ದಾರೆ. ನನಗದು ತುಂಬಾನೇ ಇಷ್ಟ ಆಯ್ತು. ನಮ್ಮ ಸಿನಿಮಾಗಳಲ್ಲಿ ಬರುವಂತ ಜಾನರ್ಗಳು ಕಮ್ಮಿನೇ, ಬಟ್ ಆದ್ರೆ ಈ ಒಂದು ಜಾನರಲ್ಲಿ ಈ ಒಂದು ಕಾನ್ಸೆಪ್ಟ್ ಥಿಂಕ್ ಮಾಡಿರೋದು ನಂಗೆ ತುಂಬಾನೇ ಇಷ್ಟ ಆಯ್ತು. ಈ ಸಿನಿಮಾದ camera work, cinematography top notch ಅಂತಾನೆ ಹೇಳ್ಬೋದು. ನನಗೆ ಎಲ್ಲೂ ಕೂಡ ಒಂದು ಡಿಸಪಾಯಿಂಟ್ಮೆಂಟ್ ಆಗ್ಲೇ ಇಲ್ಲ. ಮತ್ತು ಈ ಸಿನಿಮಾದ ಸ್ಕ್ರೀನ್ ಪ್ಲೇ ಆಡಿಯನ್ಸಸ್ಗೆ ಏನ್ ಕನ್ವೆ ಮಾಡಬೇಕು ಅಂದ್ರೆ ಒಂದು ಕಾಮಿಡಿ ಪ್ಲಾಟ್ಸ್ ಆಗಿರ್ಬೋದು, ಒಂದು ಸ್ಟೋರಿ ಲೈನ್ ಆಗ್ಬೋದು, ತುಂಬಾ ಚೆನ್ನಾಗಿ ಕನ್ವೆ ಮಾಡಿದ್ದಾರೆ. ಎಸ್ಪೆಷಲಿ ನನಗೆ ಈ ಸಿನಿಮಾದ ಮೋಷನ್ ಗ್ರಾಫಿಕ್ಸು ಮತ್ತೆ ಮಧ್ಯ ಮಧ್ಯದಲ್ಲಿ ಕೆಲವೊಂದು ಆನಿಮೇಷನ್ಸು ಅದು ನಂಗೆ ತುಂಬಾನೇ ಇಷ್ಟ ಆಯಿತು. ಜೊತೆಗೆ ಡೈರೆಕ್ಟರು ಒಂದು ಸೆಕೆಂಡ್ ಹಾಫಲ್ಲಿ ಒಂದು ಸ್ಟೋರಿ ನರೇಷನ್ ಮಾಡ್ತಾರೆ, ಅದು ಮಾತ್ರ ಕ್ರೇಜಿ ಅಂತಾನೆ ಹೇಳ್ಬೋದು. ಎಷ್ಟೇ ಸಿಲ್ಲಿ ಆಗಿದ್ರು ಆ ಕಾಮಿಡಿ ಎಲಿಮೆಂಟ್ಸು ಎಂಟರ್ಟೈನ್ ಮಾಡುತ್ತೆ. ನನ್ನ ಪ್ರಕಾರ it's a family entertainer ಅಂತಾನೆ ಹೇಳ್ತೀನಿ. ನಾನು ಇದನ್ನ must watch ಅಂತ ಸಜೆಸ್ಟ್ ಮಾಡ್ತೀನಿ. ಬಟ್ ಈ ಸಿನಿಮಾ ಆಡಿಯನ್ಸ್ಗೆ ತಲುಪದೇ ಇರೋ ಕಾರಣ ಈ ಸಿನಿಮಾದ ಪ್ರಮೋಷನ್ ಟೀಮು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಪ್ರಮೋಷನ್ ಮಾಡಿದಿದ್ರೆ ಇಷ್ಟೊತ್ತಿಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರೋದು. ಮತ್ತೆ ನನಗೆ ಶೋಸ್ ಕೂಡ ಪ್ರಾಬ್ಲಮ್ ಆಗಿತ್ತು. ನನ್ನ ಪ್ರಕಾರ ಮೈಸೂರಲ್ಲಿ ಈ ಸಿನಿಮಾದಕ್ಕೆ ಕೊಟ್ಟಿರುವಂಥ ಒಂದು ಎರಡು ಮೂರು ಶೋಸ್ ಇರ್ಬೋದು, ಜಾಸ್ತಿ ಕೊಟ್ಟಿಲ್ಲ. Because ವಿಡಾಮುಯರ್ಚಿ ಬಂದಿರೋ ಕಾರಣದಿಂದ ಈ ಸಿನಿಮಾಗೆ ಸ್ಕ್ರೀನಿಂಗ್ಸ್ ಕಮ್ಮಿ ಇದೆ. This movies deserve to be watched. ಏನಕ್ಕೆ ಅಂತಂದರೆ ನಾನು ಸಿನಿಮಾ ನೋಡಿದಾಗ ಗುರು ಯುನೀಕಾಗಿ ಟ್ರೈ ಮಾಡಿದ್ರು, ಟಾಪ್ ನಾಚಲ್ಲಿ ಟ್ರೈ ಮಾಡಿದ್ದಾರೆ. ಈ ಸಿನಿಮಾ ಬಗ್ಗೆ ನನಗೆ ಜಾಸ್ತಿ ಹೇಳಿ ಆ ಒಂದು ಎಂಜಾಯ್ಮೆಂಟ್ನ ನಿಮಗೆ ಹಾಳು ಮಾಡಕ್ ನನಗೆ ಇಷ್ಟ ಇಲ್ಲ. ನೀವು ಈ ಸಿನಿಮಾ ನೋಡಿದಾಗ ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ ಸಿನಿಮಾದಲ್ಲಿ ಕುತ್ಕೊಂಡು. ಎಲಿಮೆಂಟ್ಸ್ ಆ ಥರ ಇದೆ, ಕಾನ್ಸೆಪ್ಟ್ ಆ ಥರ ಇದೆ. ಮತ್ತು ಈ ಸಿನಿಮಾದ ಬ್ಯಾಕ್ಗ್ರೌಂಡ್ ಸ್ಕೋರು, ಸಾಂಗ್ಸ್ ಅಂತ ಬಂದ್ರೆ ನನಗೆ ಮೊದಲನೇ ಸಾಂಗ್ ಅಷ್ಟು ಸ್ಯಾಟಿಸ್ಫೈ ಆಗಿರಲಿಲ್ಲ. ಬಟ್ ಆದರೆ the title track ಏನಿದೆ ನನಗೆ ಖಂಡಿತವಾಗ್ಲೂ ಇಷ್ಟ ಆಯಿತು. This cinema is a must watch. ಒಂದು ಒಳ್ಳೆ ಎಂಟರ್ಟೈನಿಂಗ್, ಒಳ್ಳೆ ಕಾಮಿಡಿ ಪ್ಲಾಟ್ಸ್ ಇರುವಂಥ ಸಿನಿಮಾ ಬೇಕು ಅಂತಂದರೆ this cinema is for you. So ಸಿಗೋಣ ಮುಂದಿನ ರಿವ್ಯೂಲಿ, ಅಲ್ಲಿವರೆಗೂ ನಗ್ ನಗ್ತಾ ಇರಿ. ಆ್ಯಕ್ಚುಲಿ ಪ್ರಮೋಷನಲ್ಲಿ ಒಂದು ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ, ಅಂದರೆ ನೈಂಟಿ ನೈನ್ ರುಪೀಸಲ್ಲಿ ಈ ಒಂದು ಸಿನಿಮಾನ ನೋಡ್ಬೋದು ಅಂತ. ಬಟ್ ಆದರೆ ಈ ಥರ ಒಳ್ಳೆ ಕಂಟೆಂಟ್ ಇದ್ದಾಗ ಈ ಥರ ಒಂದು ಒಳ್ಳೆ ಸಿನಿಮಾ ನೈಂಟಿ ನೈನೋ ಇಲ್ಲ ಒನ್ ನೈಂಟಿ ನೈನೋ ಮ್ಯಾಟ್ರ್ ಆಗಲ್ಲ. ಆದರೆ ಈ ಈ ಥರದೊಂದು ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನೋದು ತಲುಪ್ಸೋದು ಆಡಿಯನ್ಸ್ಗೆ ಮ್ಯಾಟ್ರ್ ಆಗುತ್ತೆ.